Little champ. ಏನಪ್ಪ ಇವತ್ತು ನಮ್ಮ ಹಾಡೋಕೆ ಹೋಗಿಲ್ಲ, ಸೈಲೆಂಟಾಗಿ ಕೂತ್ಬಿಟ್ಟಿದೆ. ಹಾಗೆಲ್ಲ ಸೈಲೆಂಟಾಗಿ ಕೂತ್ಕೊಳ್ಳಲ್ವಲ್ಲ ನಮ್ಮ ದೀಪು. ಓಯ್ ದೀಪು, ಏನಾಯ್ತು, ಯಾಕೆ ಹೇಗಿದೆಯಾ? ಅಮ್ಮ ಬೈದ್ರಾ? ಸ್ಕೂಲಲ್ಲಿ ಏನಾದ್ರು ಗಲಾಟೆ ಮಾಡ್ಕೊಂಡ್ಯಾ?
ಇಲ್ಲ ಫ್ರೆಂಡ್.
ಮತ್ತೆ ಯಾವ್ದಾರ ಪಾಠ ಅರ್ಥ ಆಗ್ತಿಲ್ವಾ?
ಹಾಗೇನೂ ಇಲ್ಲ ಫ್ರೆಂಡ್. ಅದು
ನನ್ನ ಹತ್ರ ಹೇಳೋದಕ್ಕೆ ಸಂಕೋಚನ ನಿಂಗೆ? ದೀಪು, ಇದೇನಿದು ಚಿತ್ರ? ಯಾರಿದೆಲ್ಲ?
ಇದು ನಾನು, ಇದು ಅಮ್ಮ, ಇದು ನೀನು.
Sharade Sharade.